ಪ್ರೀತಿ ವಿದ್ಯಾರ್ಥಿಗಳೇ, ಇವತ್ತು ನಾವು 10ನೇ ತರಗತಿಯ 6ನೇ ಪದ್ಯ ಛಲಮನೆ ಮೆರೆವೆಂ ಅನ್ನುವಂಥ ಪದ್ಯವನ್ನು ಅಭ್ಯಾಸ ಮಾಡೋಣ. ಪದ್ಯಕ್ಕೆ ಹೋಗೋಕ್ಕಿಂತ ಮೊದಲು ನಾವು ಈ ಪದ್ಯವನ್ನು ರಚಿಸಿರ್ತಕ್ಕಂಥ ಕವಿ, ಶಕ್ತಿ ಕವಿ ಅಂತಲೇ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂತಹ ರನ್ನನ ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡದೊಳಗೆ ಮೂರು ಜನ ರತ್ನತ್ರಯರನ್ನು ನಾವು ಕಾಣ್ತೀವಿ: ಪಂಪ, ರನ್ನ, ಪೊನ್ನ. ಪಂಪನ ನಂತರ ಒಬ್ಬ ಶಕ್ತಿ ಕವಿ ಯಾರಾದರೂ ಇದ್ರೆ ಅದು ಕೇವಲ ರನ್ನ. ಪಂಪನಿಗಿಂತಲೂ ಹೆಚ್ಚು ಪ್ರತಿಭೆಯನ್ನು ಹೊಂದಿರತಕ್ಕಂಥವ ಅನ್ನುವಂಥದ್ದು ಕೆಲವು ವಿದ್ವಾಂಸರ ವಾದ. ಜೊತೆಗೆ ಪಂಪನ ನಂತರ ಮಹಾಭಾರತ ಕಾವ್ಯವನ್ನು ಕನ್ನಡದೊಳಗೆ ರಚಿಸಿರ್ತಕ್ಕಂಥ ಕೀರ್ತಿ ರನ್ನನಿಗೆ ಸಲ್ತದೆ. ರನ್ನ ಒಬ್ಬ ಅದ್ಭುತವಾಗಿರುವಂತಹ ಪ್ರತಿಭೆಯನ್ನು ಹೊಂದಿರತಕ್ಕಂಥ ಒಬ್ಬ ಕವಿ. ಚಂಪು ಸಾಹಿತ್ಯದೊಳಗ ಈ ಗದಾಯುದ್ಧವನ್ನ ಏನವ ರಚನೆ ಮಾಡ್ತಾನಲ್ಲ, ಸಾಹಸ ಭೀಮ ಅನ್ನುವಂಥ ಒಂದು ಕೃತಿಯನ್ನೇನು ರಚನೆ ಮಾಡ್ತಾನೆ, ಸಾಹಸ ಭೀಮ ವಿಜಯಂ ಅಥವಾ ಗದಾಯುದ್ಧ ಅನ್ನುವಂಥ ಕೃತಿಯನ್ನು ರಚನೆ ಮಾಡ್ತಾನಲ್ಲ, ಅದೊಂದು ಕೃತಿ ಸಾಕು ಅವನ ಪ್ರತಿಭೆಯನ್ನ ಹೇಳಲಿಕ್ಕೆ ಅನ್ನುವಂಥದ್ದು. ನೋಡ್ರಿ, ಪಂಪ ದೊಡ್ಡದಾಗಿರುವಂತಹ ವಿಕ್ರಮಾರ್ಜುನ ವಿಜಯ ಕೃತಿಯನ್ನ ರಚನೆ ಮಾಡ್ತಾನ. ರನ್ನ 18ನೇ ದಿವಸ, ಮಹಾಭಾರತ ಯುದ್ಧದ 18ನೇ ದಿನದ ಚಿತ್ರಣ, ಅದನ್ನ ಬಹುಪಾಲು ಇಟ್ಕೊಂಡು ಗದಾಯುದ್ಧ ಅನ್ನುವಂಥ ಕೃತಿಯನ್ನು ರಚನೆ ಮಾಡ್ತಾನ. ಕಾರಣ ಇಷ್ಟೇ, ಅವ ಮುದೋಳ ಭಾಗದೊಳಗೆ ಬದುಕಿದ್ದ. ಈ ಘಟಪ್ರಭೆ ಮಲಪ್ರಭೆ ನದಿಗಳ ಒಂದು ಮಧ್ಯದ ಭಾಗ. ಆ ಪ್ರದೇಶ ಏನಪ್ಪಾ ಅಂತಂದ್ರ, ಬಹುಕಾಲ ಬರೀ ಯುದ್ಧಗಳಿಂದ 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 ಜನ ಜೀವನ ಎಲ್ಲ ಅಸ್ತವ್ಯಸ್ತಗೊಂಡು ಯುದ್ಧಗಳಿಂದ ಬಳಲಿ ಗಂಡಾಗಿರ್ತಕ್ಕಂಥ ಒಂದು ಪ್ರದೇಶ ಅದು. ಆ ಯುದ್ಧದ ಭೀಕರತೆಯನ್ನ ಜನಗಳಿಗೆ ಮನ ಮುಟ್ಟುವಂಗೆ ಹೇಳಬೇಕು ಅನ್ನುವಂಥ ಉದ್ದೇಶ ರನ್ನನಿಗಿದ್ದಿರಬಹುದು. ಆ ಯುದ್ಧದಿಂದ ಆಗ್ತಕ್ಕಂಥ ಪರಿಣಾಮಗಳು, ಯುದ್ಧದಿಂದ ಆಗ್ತಕ್ಕಂಥ ವಿನಾಶ, ಯುದ್ಧದಿಂದ ಆಗ್ತಕ್ಕಂತಹ ದುಃಖಪೂರಿತ ವಾತಾವರಣ, ಆ ಒಂದು ಯುದ್ಧದ ಏನು ಉನ್ಮಾದದೊಳಗ ಬೆಳೆದಿರ್ತಕ್ಕಂಥ ರಾಜರಿಂದ ಆಗ್ತಕ್ಕಂಥ ತಪ್ಪುಗಳೇನು ಅನ್ನುವಂಥ ವಿಚಾರಗಳನ್ನ ಜನಗಳಿಗೆ ಮನಮುಟ್ಟುವ ಹಾಗೆ ಬರೆಯಲಿಕ್ಕೆ ರನ್ನ ಗದಾಯುದ್ಧವನ್ನು ರಚನೆ ಮಾಡಿದ. ನಾಟಕೀಯ ಶೈಲಿಯನ್ನು ಅದರೊಳಗೆ ಬಳಸಿದ. ಒಂದು ಅದ್ಭುತ ಕಾವ್ಯವಾಗಿ ಗದಾಯುದ್ಧ ಹೊರಬಂತು. ಚಂಪು ಸಾಹಿತ್ಯವನ್ನು ಇಟ್ಕೊಂಡು ಗದಾಯುದ್ಧವನ್ನು ರನ್ನ ರಚಿಸಿದ. ನಾವು ಆ ಗದಾಯುದ್ಧ ಕೃತಿಯ ಒಂದು ಪುಟ್ಟ ಭಾಗವನ್ನು ಇಲ್ಲಿ ಅಭ್ಯಾಸ ಮಾಡಲಿಕ್ಕೆ ನಮ್ಮ ಪಠ್ಯರಚನಾ ಸಮಿತಿಯವರು ಆ ಒಂದು ಗದಾಯುದ್ಧ ಅಥವಾ ಸಾಹಸ ಭೀಮ ವಿಜಯಂ ಅನ್ನುವಂಥ ಕೃತಿಯಿಂದ ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ಛಲಮನೆ ಮೆರೆವೆಂ ಅನ್ನುವಂತಹ ಒಂದು ಪುಟ್ಟ ಭಾಗವನ್ನು ನಾವು ಇವತ್ತಿಲ್ಲಿ ಅಭ್ಯಾಸ ಮಾಡೋಣ. ಛಲಮನೆ ಮೆರೆವೆಂ ಅನ್ನುವಂಥದ್ದು. ಅದಕ್ಕಿಂತ ಮೊದಲು ನಾವು ರನ್ನ ಕವಿಯ ಸಂಕ್ಷಿಪ್ತ ಪರಿಚಯ, ಸಂಪೂರ್ಣ ಪರಿಚಯ ಅಲ್ಲ, ಸಂಕ್ಷಿಪ್ತ ಪರಿಚಯವನ್ನ ಇಲ್ಲೇ ಮಾಡಿಕೊಳ್ಳೋಣ. ರನ್ನ ಬದುಕಿ ಬಾಳಿದ್ದು ಅವನ ಕಾಲ ಕ್ರಿಸ್ತ ಶಕ 949 ಅನ್ನುವಂಥದ್ದು ವಿದ್ವಾಂಸರ ವಾದ. ಯಾಕಂದ್ರೆ ಆ ಸಂದರ್ಭದೊಳಗೆ ಅವ ಗದಾಯುದ್ಧ ಕೃತಿಯನ್ನು ರಚನೆ ಮಾಡೋಣ. 900 ಕ್ರಿಸ್ತ ಶಕ 949, ಕ್ರಿಸ್ತ ಶಕ 949 ಅಂತಂದ್ರೆ 10ನೇ ಶತಮಾನ, 10ನೆಯ ಶತಮಾನ, 10ನೇ ಶತಮಾನದೊಳಗ ಇವ ಬಾಳಿ ಬದುಕಿದ. ಇವನ ಸ್ಥಳ ಈಗಿನ ಮುಧೋಳ. ಅವತ್ತದನ್ನ ಮುದುವೊಳಲು ಅಂತ ಕರಿತಿದ್ರು. ಬಾಗಲಕೋಟೆ ಜಿಲ್ಲೆ ಒಳಗೆ ಬರ್ತಕ್ಕಂಥದ್ದು ಈಗ. ಅವತ್ತದನ್ನ ಮುದುವೊಳಲು ಅನ್ನುವಂಥ ಹೆಸರಿಂದ ಕರಿತಿದ್ರು. ಅಂದ್ರೆ ಇವತ್ತಿನ ಮುಧೋಳ, ಬಾಗಲಕೋಟೆ ಜಿಲ್ಲೆಯ ಮುದುವೊಳಲು, ಮುದು ಒಳಲು, ಒಳಲು ಅಂದ್ರೆ ಇವತ್ತೇನೈತಲ್ಲ ಮುಧೋಳ ಅನ್ನುವಂಥ ಒಂದು ತಾಲೂಕು ಪ್ರದೇಶ ಐತಲ್ಲ, ಅದು ಮುಧೋಳ. ಅವತ್ತಿನ ಕಾಲದೊಳಗೆ ಮುದು ಒಳಲು ಅಂತ ಕರಿತಿದ್ರು. ಇವತ್ತದು ಮುಧೋಳ ಅನ್ನುವಂಥ ಹೆಸರಿನಿಂದ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದನ್ನ ನಾವು ಕಾಣಬಹುದು. ಇವನ ತಂದೆ ಹೆಸರು ಜಿನವಲ್ಲಭ. ತಂದೆ ಹೆಸರು ಜಿನವಲ್ಲಭ. ತಾಯಿ ಅಬ್ಬಲಭೆ. ತಾಯಿ ಹೆಸರು ಅಬ್ಬಲಭೆ, ತಂದೆ ಹೆಸರು ಜಿನವಲ್ಲಭ, ತಾಯಿ ಹೆಸರು ಅಬ್ಬಲಭೆ ಅನ್ನುವಂಥದ್ದು. ಯಾಕೆ ಅವನ ತಂದೆ ಜಿನವಲ್ಲಭ ಅನ್ನುವಂಥ ಹೆಸರು ಅಂತಂದ್ರೆ ಇವರು ಜೈನ ಧರ್ಮೀಯರು. ಜೈನ ಧರ್ಮದೊಳಗ ರನ್ನ ಏನು ಜನಿಸಿದ್ದ, ತಂದೆ ಜೈನ ಧರ್ಮೀಯನಾಗಿದ್ದ, ಅದಕ್ಕೆ ಅವನ ಹೆಸರು ಜಿನವಲ್ಲಭ ಅಂತಿತ್ತು. ಮತ್ತು ತಾಯಿ ಹೆಸರು ಅಬ್ಬಲಭೆ. ಇವನಿಗೆ ಆಶ್ರಯವನ್ನು ಕೊಟ್ಟಿರ್ತಕ್ಕಂಥ ರಾಜ ತೈಲಪ ಅನ್ನುವಂಥ. ಯಾರು? ತೈಲಪ. ಚಾಲುಕ್ಯರ ದೊರೆಯಾಗಿರುವಂತಹ ತೈಲಪ ದೊರೆ ಇವನಿಗೆ ಆಶ್ರಯವನ್ನ ಕೊಟ್ಟಿದ್ದ ಅನ್ನುವಂಥದ್ದು. ಚಾಲುಕ್ಯರ ದೊರೆ ತೈಲಪ. ಚಾಲುಕ್ಯರ ದೊರೆಯಾಗಿರುವಂತಹ ತೈಲಪ ಇವನಿಗೆ ಆಶ್ರಯವನ್ನು ಕೊಟ್ಟಿದ್ದ. ಯಾರಿಗೆ? ರನ್ನನಿಗೆ ಆಶ್ರಯವನ್ನು ಕೊಟ್ಟಿದ್ದ. ಅವನು ಅವನ ಆಸ್ಥಾನದೊಳಗಿದ್ದುಕೊಂಡು ಏನ್ ಮಾಡ್ತಿದ್ದ? ಆಸ್ಥಾನದ ಕವಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದ. ಇವ ದಂಡಾಧೀಶನೂ ಆಗಿದ್ದ, ಆಸ್ಥಾನದೊಳಗೆ ದಂಡಾಧೀಶ ಆಗಿದ್ದ, ಕವಿಯಾಗಿದ್ದ, ಮಂತ್ರಿಯಾಗಿದ್ದ, ಏನೆಲ್ಲ ಕೆಲಸಗಳನ್ನ ರನ್ನ ನಿಭಾಯಿಸ್ತಾ ಇದ್ದ. ಅಂತಹ ಒಬ್ಬ ದೊರೆ ಮೂರನೇ ತೈಲಪ, ಚಾಲುಕ್ಯರ ದೊರೆಯಾಗಿರುವಂತಹ ಮೂರನೇ ತೈಲಪ ಇವನಿಗೆ ಆಶ್ರಯವನ್ನ ಕೊಟ್ಟಿದ್ದ ಅನ್ನುವಂಥದ್ದು. ಇನ್ನು ಪ್ರಮುಖವಾಗಿ ಇವನ ಕೃತಿಗಳನ್ನು ನಾವು ನೋಡ್ಬೇಕಾದ್ರೆ ಮೊದಲನೇದು ಗದಾಯುದ್ಧ.
ಗದಾಯುದ್ಧ ಅಥವಾ ಅದಕ್ಕೆ ಇನ್ನೊಂದು ಹೆಸರು ನಿಮಗೆ ಗೊತ್ತಿರುವಂಗ ಸಾಹಸ ಭೀಮ ವಿಜಯ, ಸಾಹಸ ಭೀಮ ವಿಜಯಂ, ಸಾಹಸ ಭೀಮ ವಿಜಯಂ ಅನ್ನುವಂಥದ್ದು ಒಂದು ಕೃತಿ. ಅನಂತರ ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಅಜಿತ ತೀರ್ಥಂಕರ ಪುರಾಣ ತಿಲಕಂ ಅನ್ನುವಂಥ ಒಂದು ಕೃತಿ. ಒಂದು ಮೇರು ಕೃತಿ ಗದಾಯುದ್ಧ, ಎರಡನೇದು ಜೈನ ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೃತಿ ಅಜಿತ ತೀರ್ಥಂಕರ ಪುರಾಣ ತಿಲಕಂ ಅನ್ನುವಂಥದ್ದು. ಅನಂತರ ಪರಶುರಾಮ ಚರಿತೆ, ಪರಶುರಾಮ ಚರಿತೆ, ಪರಶುರಾಮ ಚರಿತೆ. ತದನಂತರ ಗುರುತಿಸಬಹುದಾಗಿರುವಂತಹ ಇನ್ನೊಂದು ಕೃತಿ ಚಕ್ರೇಶ್ವರ ಚರಿತಂ, ಚಕ್ರೇಶ್ವರ ಚರಿತಂ. ಇನ್ನೊಂದು ನಿಘಂಟು, ಒಂದು ನಿಘಂಟನ್ನ ಬರಿತಾನ, ಡಿಕ್ಷನರಿಯನ್ನ ಬರಿತಾನ, ಅದರ ಹೆಸರು ರನ್ನಕಂದ. ರನ್ನಕಂದ ಅನ್ನುವಂಥ ಒಂದು ನಿಘಂಟು ಇವನು ಬರೀತಕ್ಕಂಥ ರನ್ನಕಂದ ಅನ್ನುವಂಥ ನಿಘಂಟನ್ನು ಬರೀತಾನ. ಇಷ್ಟು ಇವನ ಒಂದು ಕೃತಿಗಳು. ಒಂದು ಮೇರು ಕೃತಿ ಗದಾಯುದ್ಧ, ನೇರವಾಗಿ ಮಹಾಭಾರತ ಏನು ಕಾವ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಎರಡನೇದು ಜೈನ ಧರ್ಮೀಯ ಕಾವ್ಯ ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಇನ್ನೊಂದು ಪರಶುರಾಮ ಚರಿತೆ, ಅನಂತರ ಚಕ್ರೇಶ್ವರ ಚರಿತಂ, ರನ್ನಕಂದ ಅನ್ನುವಂತಹ ಒಂದು ಡಿಕ್ಷನರಿ ಅಥವಾ ನಿಘಂಟು ಬರದ ಅನ್ನುವಂಥದ್ದು. ಇವನಿಗೆ ಇದ್ದಿರ್ತಕ್ಕಂಥ ಬಿರುದು, ಅವನ ದೊರೆಯಾಗಿರುವಂತಹ, ಅವನ ಆಶ್ರಿತ ರಾಜನಾಗಿರುವಂತಹ ಚಾಲುಕ್ಯರ ಮೂರನೆಯ ತೈಲಪ ಏನ್ ಮಾಡ್ತಾನಂದ್ರ ಅವನಿಗೊಂದು ಬಿರುದನ್ನ ಕೊಡ್ತಾನ. ಏನಪ್ಪಾ ಅಂದ್ರ ಕವಿ ಚಕ್ರವರ್ತಿ, ಕವಿ ಚಕ್ರವರ್ತಿ, ಕವಿ ಚಕ್ರವರ್ತಿ ಅನ್ನುವಂತಹ ಒಂದು ಬಿರುದನ್ನ ಅವನ ಯಾರು ಮೂರನೆಯ ತೈಲಪ, ಚಾಲುಕ್ಯರ ದೊರೆಯಾಗಿರುವಂತಹ ಮೂರನೇ ತೈಲಪ ಅವನಿಗೆ ಕೊಡ್ತಾನ. ಇಷ್ಟು ರನ್ನನ ಒಂದು ಸಂಕ್ಷಿಪ್ತ ಪರಿಚಯ. ಅವನ ಕಾಲ ಈಗ ನಾವು ಓದ್ಕೊಳ್ಳೋಣ. ಇದು ರನ್ನನ ಒಂದು ಭಾವಚಿತ್ರ. ಇದು ಇದೇ ತರ ಇದ್ದ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಏನ್ ನಮ್ಮ ಚಿತ್ರ ಕಲಾವಿದರು ಭಾವಿಸಿಕೊಂಡು ರಚನೆ ಮಾಡಿರುವಂತಹ ಒಂದು ರನ್ನನ ಕಲಾಕೃತಿ, ಅವನ ಭಾವಚಿತ್ರ ನೋಡ್ರಿ. ಅವನ ಕಾಲ 10ನೇ ಶತಮಾನ, ಸ್ಥಳ ಬಿಜಾಪುರ ಜಿಲ್ಲೆಯ ಮುಧೋಳ ಪ್ರಾಂತ್ಯ.
ಚಾಲುಕ್ಯ ಚಕ್ರವರ್ತಿ ಸತ್ಯಾಶ್ರಯ ಇಲೋಗಳನ ಆಸ್ಥಾನದ ಕವಿ, ಕವಿ ಚಕ್ರವರ್ತಿ ಅನ್ನುವಂಥ ಒಂದು ಏನನ್ನ ಬಿರುದನ್ನ ಹೊಂದಿದ್ದ. ಅಂದ್ರೆ ಚಾಲುಕ್ಯರ ದೊರೆ ಆಗಿರುವಂಥ ತೈಲಪನೆ ಅವನ ಹೆಸರೇ ಅದು. ನಂತರ ಇವನಿಗೆ ಉಭಯ ಭಾಷಾ ಪಂಡಿತನಾಗಿದ್ದ, ಸಂಸ್ಕೃತ ಮತ್ತು ಕನ್ನಡ ಎರಡನ್ನೂ ಅಧ್ಯಯನ ಮಾಡಿಕೊಂಡಿದ್ದ. ರತ್ನತ್ರಯರೊಳಗ ಒಬ್ಬ ರನ್ನ ಪೊನ್ನ ಪಂಪ ರನ್ನ ಪೊನ್ನರೊಳಗ ರತ್ನತ್ರಯರೊಳಗ ಎರಡನೇದವನಾಗಿದ್ದ. ಅಜಿತ ಸೇನಾಚಾರ್ಯರ ಶಿಷ್ಯತ್ವವನ್ನು ಪಡ್ಕೊಂಡಿದ್ದ. ಅವನ ಗುರು ಅಜಿತ ಸೇನಾಚಾರ್ಯರು. ದಾನ ಚಿಂತಾಮಣಿ ಆಗಿರುವಂತ ಅತ್ತಿಮಬ್ಬೆ, ಲಕ್ಕುಂಡಿ ಒಳಗೆ ಇದ್ದಿರ್ತಕ್ಕಂಥ ಅತ್ತಿಮಬ್ಬೆ ದಾನ ಚಿಂತಾಮಣಿ ಅಂತ ಕರೀತಾರೆ ಅವಳನ್ನ. ಅವಳು ಸಹ ಕವಿ ಯಾರು ರನ್ನನಿಗೆ ಆಶ್ರಯವನ್ನು ನೀಡಿದ್ದು. ಅದರ ಜೊತೆಗೆ ಚಾವುಂಡರಾಯ ಪುರಾಣ ನೀವು ಕೇಳಿ, ಚಾವುಂಡರಾಯ ಅವನ ಜೈನ ಧರ್ಮೀಯ ಒಬ್ಬ ವ್ಯಕ್ತಿ, ಎರಡನೇ ರಾಚಮಲ್ಲನ ಆಸ್ಥಾನದ ಮಂತ್ರಿಯಾಗಿದ್ದ ಚಾವುಂಡರಾಯ. ಆ ಚಾವುಂಡರಾಯ ಮತ್ತು ಅತ್ತಿಮಬ್ಬೆ ಇವನಿಗೆ ಏನ್ ಮಾಡಿದ್ರು ಅಂದ್ರೆ ಆಶ್ರಯವನ್ನು ಕೊಟ್ಟಿದ್ರು. ಅದರ ಯಾರು ಚಾಲುಕ್ಯರ ದೊರೆಯಾಗಿರುವಂಥ ತೈಲಪನ ಆಸ್ಥಾನ ಕವಿ ಆಗಿದ್ದುಕೊಂಡು ಸಹ ಇವನ ಸಾಹಿತ್ಯ ಇವರಿಬ್ಬರು ಸಹ ಏನ್ ಮಾಡಿದ್ರು ಅಂದ್ರೆ ಪೋಷಣೆಯನ್ನು ನೀಡಿದರು. ಮಹಾಭಾರತದ ಕಥೆಯನ್ನು ಆಧರಿಸಿರ್ತಕ್ಕಂಥ ಸಾಹಸ ಭೀಮ ವಿಜಯ ಹಾಗೂ ಜೈನ ಧಾರ್ಮಿಕ ಗ್ರಂಥ ಅಜಿತ ತೀರ್ಥಂಕರ ಪುರಾಣ ತಿಲಕ ಕಾವ್ಯಗಳನ್ನು ರಚನೆ ಮಾಡಿದ. ಜೊತೆಗೆ ಪರಶುರಾಮ ಚರಿತೆ, ಚಕ್ರೇಶ್ವರ ಚರಿತೆ ಅನ್ನುವಂಥ ಕೃತಿಗಳನ್ನು ಸಹ ರಚನೆ ಮಾಡಿದ. ಆದ್ರೆ ಈ ಪರಶುರಾಮ ಚರಿತೆ ಮತ್ತು ಚಕ್ರೇಶ್ವರ ಚರಿತೆ ಇವತ್ತಿನವರೆಗೂ ಸಹ ಲಭ್ಯ ಇಲ್ಲ, ನಮ್ಮ ಕೈಯೊಳಗಿಲ್ಲ. ಆದ್ರೆ ಕವಿ ಹೇಳ್ಕೊಂಡಾನ, ನಾನು ಇನ್ನೂ ಎರಡು ಕೃತಿಗಳನ್ನು ರಚನೆ ಮಾಡೇನಿ ನೀವು ಅಂತ. ಅದರ ಜೊತೆಗೆ ಒಂದು ನಿಘಂಟು, ಅದು ಯಾವಪ್ಪ ಅಂದ್ರೆ ರನ್ನ ಕಂದ ಅನ್ನುವಂಥದ್ದು. ಆಗಲೇ ಹೇಳಿದ್ರೆ ಇವನ ತಂದೆ ಹೆಸರು ಜಿನವಲ್ಲಭ, ತಾಯಿ ಅಬ್ಬಲಬ್ಬೆ, ಗುರು ಅಜಿತ ಸೇನಾಚಾರ್ಯ ಅನ್ನುವಂಥದ್ದು ಅನ್ನುವಂತಹ ಮಾತು. ನೋಡ್ರಿ, ರನ್ನ ಇಂತಹ ಒಬ್ಬ ಪ್ರತಿಭಾನ್ವಿತ ಕವಿ. ಅವನ ಕಾವ್ಯ ಹೆಂಗಂದ್ರ ಕೇವಲ ಒಂದು ಸಣ್ಣ ಗದಾಯುದ್ಧ ಭಾಗವನ್ನ ಇಟ್ಟುಕೊಂಡು ಒಂದು ಅದ್ಭುತವಾಗಿರುವಂತಹ ಕೃತಿಯನ್ನೇ ರಚನೆ ಮಾಡಿದ ಯಾರು? ರನ್ನ. ಅಂತ ಒಬ್ಬ ರನ್ನ, ಕವಿ ರನ್ನ ಅಂತ ಕರೀತಾರ ಅವನ, ಕವಿ ಚಕ್ರವರ್ತಿ ಅಂತ ಕರೀತಾರ. ಒಂದು ಅದ್ಭುತವಾಗಿರ್ತಕ್ಕಂತಹ ಪ್ರತಿಭೆಯನ್ನ ಹೊಂದಿರತಕ್ಕಂತಹ ಕವಿ. ತನ್ನ ಗ್ರಂಥವನ್ನ ನಾಟಕೀಯತೆ ಮೂಲಕ, ಆ ಕಾವ್ಯದ ತಿರುಳೇ ನಾಟಕೀಯತೆ, ಅದರೊಳಗೆ ದುರ್ಯೋಧನ ನಾಯಕನಾಗಿರ್ತಾನ. ಆ ನಾಯಕ ದುರ್ಯೋಧನ ನಾಯಕನಾಗಿರುವಂತಹ ಆ ಕಾವ್ಯದೊಳಗ ಆ ನಾಟಕೀಯ ಶೈಲಿಯನ್ನ ಕವಿ ಬಳಸಿದ. ಅಂತ ಒಬ್ಬ ಪ್ರತಿಭಾನ್ವಿತ ಕವಿ ಯಾರಪ್ಪ ಅಂದ್ರ ರನ್ನ ಅನ್ನುವಂಥದ್ದು. ಅವನ ಆ ರನ್ನ ಕವಿಯ ಕೃತಿಯಾಗಿರುವಂಥ ಗದಾಯುದ್ಧದಿಂದ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಒಂದು ಪುಟ್ಟ ಭಾಗ ಯಾವುದಂದ್ರ ಛಲಮನೆ ಮೆರೆವಂ ಅನ್ನುವಂಥದ್ದು. ಅದರ ಆ ಪದ್ಯವನ್ನು ನಾನು ಇವತ್ತು ಓದುತ್ತೇನೆ. ಮುಂದಿನ ಭಾಗದೊಳಗೆ ಅದರ ಶಬ್ದಾರ್ಥ, ಹಿನ್ನೆಲೆ, ಭಾವಾರ್ಥಗಳನ್ನೆಲ್ಲ ನೋಡ್ತಾ ನೋಡ್ತಾ ಹೋಗೋಣ. ಮೊದಲೇದು ನೋಡ್ರಿ, ಯಾವ ರೀತಿಯಾಗಿ ನಾವು ಓದ್ತಾ ಹೋಗ್ತೇನೆ, ನೀವು ಪುಸ್ತಕವನ್ನು ತೆರೆದುಕೊಂಡು ಅದನ್ನು ನೋಡಬೇಕು. ವಚನ ಇಂಬು ಕೇವ ಅಪ್ಪೊಡೆ ಪಾಂಡವರಂ ಒಡಂಬಡಿಸಿ ಸಂಧಿಯಂ ಮಾಡಿ ಪೂರ್ವಕ್ರಮಗಳು ನಡೆವಂತು ಮಾಡ್ಪೆ. ಇನ್ನು ಅವರು ಎಮ್ಮ ಎಂದುದಂ ಇಂಬುಕೇಯದವರ್ ಮೀರುವರಲ್ಲ. ನೀನು ಎಮ್ಮ ಪೇಳ್ದುದಂ ಮೀರದೆ ನೆಗಳ್ ಬೆಳಪುಂ ಎನೆ ಸುಯೋಧನಂ ಮುಗುಳ್ನಗೆ ನಕ್ಕು. ಮುಂದಿನ ಪಾಠದೊಳಗೆ ಕಂದ ಪದ್ಯದೊಳಗೆ ಹೇಳ್ತಾನೆ ಕವಿ, ನಿಮಗೆ ಪೊಡೆಮಟ್ಟು ಕೋಪ ಈ ಸಮಕಟ್ಟಿಂ ಬಂದೇನ್, ಅಹಿತರೋಳು ಸಂಧಿಯಂ ಏಂ ಸಮಗೊಳಿಸಲೆಂದು ಬಂದೆನೆ, ಸಮರದೋಳು ಎನಗೆ ಅಜ್ಜ ಪೇಳುಂ ಆವುದು ಕಜ್ಜಂ. ಮತ್ತೊಂದು ಕಂದ ಪದ್ಯ ನೋಡಿ. ಸಾಮಾನ್ಯವಾಗಿ ಕವಿ ಬಹಳಷ್ಟು ಕಂದ ಪದ್ಯಗಳನ್ನೇ, ಬಹುಪಾಲು ಕಂದ ಪದ್ಯಗಳನ್ನೇ ಗದಾಯುದ್ಧ ಕೃತಿಯೊಳಗೆ ಬಳಸಿರ್ತಕ್ಕಂಥದ್ದು. ನೆಲಕ್ಕೆ ಇರುವೆ ಎಂದು ಬಗೆದಿದೆ, ಛಲಕ್ಕೆ ಇರುವೆ ಪಾಂಡು ಸುತರೋಳು, ಈ ನೆಲಂ ಇದು ಪಾಳ್ನೆಲ ಎನಗೆ, ದಿನಪಸುತನಂ ಕೊಲಿಸಿದ ನೆಲನುಡನೆ ಮತ್ತೆ ಪುದುವಾಳ್ದಿಪೆನೆ. ಮತ್ತೊಂದು ಉತ್ಪಲಮಾಲ ವೃತ್ತದೊಳಗೊಂದು ಪದ್ಯ ಅದ. ಎನ್ನ ಅನುಗಾಳನನ್ ಎನ್ನ ಅಣುಗದ ತಮ್ಮನನ್ ಇಕ್ಕಿದ ಪಾರ್ಥ ಭೀಮರು ಉಳ್ಳ ಅನ್ಯಗಂ ವಲ್ಲೆನು, ಎನ್ನ ಒಡಲೋಳ್ ಎನ್ನ ಹಸುವು ಉಳ್ಳನಂ ಅಜ್ಜ ಸಂಧಿಯ, ಮುನ್ನಂ ಆ ಒಂದಿರ್ ಇರ್ಬರುಮಂ ಇಕ್ಕುವೆಂ, ಮುನ್ನಂ ಆ ಒಂದಿರ್ ಇರ್ಬರುಮನ್ ಇಕ್ಕುವೆಂ, ಇಕ್ಕಿ ಬಳಿಕ ಸಂಧಿಗೇವೆಂ ಅನ್ನ ಸಂಧಿಗೇವೆಂ ಅಂತಕಾತ್ಮಜನೋಳ್, ಎನ್ನ ಅಳಿಲು ಆರಿದೊಡೆ ಆಗದು ಎಂಬೆನೆ. ಮತ್ತೊಂದು ಕಂದ ಪದ್ಯ. ಪುಟ್ಟಿದ ನೂರ್ವರುಮನ್ ಎನ್ನ ಒಡ ಹುಟ್ಟಿದ ನೂರ್ವರುಂ ಇದಿರ್ಚಿ ಸತ್ತೊಡೆ ಕೋಪಂ ಪುಟ್ಟಿ ಪೊದುಳ್ದುದು ಸತ್ತರ್ ಪುಟ್ಟರೆ ಪಾಂಡವರೋಳ್ ಇರಿದು ಛಲಮನೆ ಮೆರೆವೆಂ. ಮತ್ತೊಂದು ಕಂದ ಪದ್ಯ. ಕಾದದೆ ಇರೆನ್ ಅಜ್ಜ, ಕಾದದೆ ಇರೆನ್ ಅಜ್ಜ, ಪಾಂಡವರಾದರ್ ಮೇಣಿಂದಂ ಒಂದೇ, ಸಮರದೊಳ ಆಂ ಮೇಣಾದನೆ ಅದರಿಂದೆ ಪಾಂಡವರಿಗಾಗುವುದು ಮೇಣಾಯ್ತು, ಕೌರವಂಗೆ ಅವನೀತಳಂ. ಇಷ್ಟು ಪದ್ಯಭಾಗ. ಈ ಪದ್ಯಭಾಗದ ಹಿನ್ನೆಲೆ, ಇದರೊಳಗೆ ಬರ್ತಕ್ಕಂತಹ ಆ ಕಠಿಣ ಪದಗಳು ಮತ್ತು ಇದರ ಅರ್ಥ, ಇವುಗಳನ್ನೆಲ್ಲವನ್ನ ಮುಂದಿನ ಅವಧಿಯೊಳಗ ನೋಡೋಣ ಮಕ್ಕಳೇ. ಈ ವಿಡಿಯೋವನ್ನು ನೋಡ್ರಿ, ನೋಡಿ ನಿಮ್ಮ ಪುಸ್ತಕದೊಳಗೆ, ನೋಟ್ ಪುಸ್ತಕದೊಳಗೆ ಇದರ ಕವಿ ಪರಿಚಯವನ್ನು ಬರ್ಕೊಳ್ರಿ. ಮುಂದಿನ ಭಾಗದೊಳಗೆ ನಾನು ಇದರ ಮುಂದುವರಿದ ಭಾಗವನ್ನು ನಿಮ್ಗೆ ಹೇಳ್ತೇನೆ. ಎಲ್ಲರಿಗೂ ಧನ್ಯವಾದಗಳು.